ಈ ದಿವಸ ನಡೆದಂಥ ಚುನಾವಣೆಯಲ್ಲಿ ಸುಧಾ ನಿರಂಜನ್ ಅವರು ಏನು ಗೆದ್ದಿದ್ದಾರೆ, ಅವರಿಗೆ ಮೊದಲಿಗೆ ಶುಭಾಶಯಗಳನ್ನು ಹೇಳ್ತೀನಿ. ಕಾಂಗ್ರೆಸ್ ಅಧ್ಯಕ್ಷರಾದಂತಹ ದಿನಗಳಲ್ಲಿ ನಗರದ ನಾಗರಿಕರಿಗೆ ಹೊಂದಿಕೊಂಡು ಹೋಗುವಂಥದ್ದು, ನಾಗರಿಕರಿಗೆ ಸ್ನೇ ನಾಗರಿಕ ಸ್ನೇಹಿ ಪುರಸಭೆಯನ್ನು ನಿರ್ಮಾಣ ಮಾಡುವಂಥ ದಿಕ್ಕಿನಲ್ಲಿ ಹೋಗೋದು ಅವ್ರ ಕೈಯಲ್ಲಿ ಆಗಲಿಲ್ಲ. ಆದರೆ ಈ ದಿವಸ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಿರಂಜನ್ರವ್ರು ಏನಾಗಿದ್ದಾರೆ, ಅವರು ಈ ಕೆಲಸ ಅವರ ಅವರನ್ನು ಬೆಂಬಲಿಸುವಂಥ ಸ್ಥಿತಿ ಕಾಂಗ್ರೆಸ್ ಏನು ಬಂದಿತ್ತು, ಅವ್ರ ದಿಕ್ಕಲ್ಲಿ ಹೋಗ್ದಿರ ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿ ದಿಕ್ಕಲ್ಲಿ ಹೋಗಲಿ ಅಂತ ಅವ್ರಿಗೆ ಸಲಹೆಯನ್ನು ಕೊಡ್ತಾ ಇದ್ದೇನೆ ಹಿರಿಯ ಸದಸ್ಯನಾಗಿ. ಅದೇ ರೀತಿಯಲ್ಲಿ ನಮ್ಮ ಉದ್ದೇಶ, ನಗರದ ನಾಗರಿಕರ ಉದ್ದೇಶ ಇದ್ದಿದ್ದು ಈ ಬಾರಿ ಕಾಂಗ್ರೆಸ್ ಅಧ್ಯಕ್ಷರು ಆಗಬಾರದು ಅನ್ನೋದಿತ್ತು. ಅದರಲ್ಲಿ ಯಶಸ್ವಿಯಾಗಿದ್ದೀವಿ.
ಪಕ್ಷದಿಂದ.
ಹಿರಿಯ ಪಕ್ಷದ ನಾಯಕ ನೀವಾಗಿದ್ರಲ್ವಾ, ಪಕ್ಷ ವಿರೋಧವಾಗಿ ಇನ್ನೊಬ್ರು ಆಗೋರಲ್ಲ, ಇದಕ್ಕೆ ಹಿರಿಯ ನಾಯಕರು ಯಾವ ತರ ರಿಯಾಕ್ಟ್ ಆಗ್ತಾವ್ರೆ ಅಂದ್ರೆ ಹಿರಿಯ ನಾಯಕರ ಮಾತಿಗೆ ಬೆಲೆ ಇಲ್ವಾ ಅಂತ ನಮ್ಮ ವಾದ.
ಅಲ್ಲಪ್ಪ, ಅದು ಅವ್ರನ್ನ ಹಿರಿಯ ನಾಯಕರನ್ನ ಕೇಳ್ಕೊಬೇಕು. ನನ್ನ ಕೇಳಿದ್ರೆ ನಮ್ಮ ಉದ್ದೇಶ ಇದ್ದಿದ್ದು ಕಾಂಗ್ರೆಸ್ ಅಧ್ಯಕ್ಷರನ್ನ ಮಾಡಬಾರ್ದು ಅನ್ನೋದಿತ್ತು.
ಹ್ಞೂ
ಅದರಲ್ಲಿ ನಾವು ಫಲಕಾರಿಯಾಗಿದ್ದೀವಿ ಅಷ್ಟೇ, ಯಶಸ್ವಿ ಆಗಿದ್ದೀವಿ.
ಅಲ್ಲ, ಈ ಈಗ ನನಗೆ ನೀವು ಅಧ್ಯಕ್ಷರದ್ದು ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ತಗೊಂಡ್ಬಿಡ್ತೀನಿ
ಹಾ
ಆಯ್ತು, ವಿಷಯ ಸೇರ್ಬೇಡ.
ಸರಿ. ಈಗ ಬಿ ಜೆ ಪಿಯಿಂದ ಅಧ್ಯಕ್ಷರಾಗಿರೋದು ನಿಮ್ಮೆಲ್ಲರಿಗೂ ಸಂತೋಷದ ವಿಚಾರನ? ಏನಾದರೂ ನಿಮಗೆ ಗೊಂದಲ, ಏನಾದರೂ ಅಸಮಾಧಾನ ಏನಾದರೂ ಇದೆಯಾ ಸರ್?
ನಾವು ಸುಧಾ ನರಸ ನಿರಂಜನ್ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಆನೇಕಲ್ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಆನೇಕಲ್ ಪುರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ನಡೆಸಲಾಯಿತು. ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಸ ವತಿಯಿಂದ ಅಭ್ಯರ್ಥಿಯನ್ನು ಘೋಷಣೆ ಮಾಡಲಾಗಿತ್ತು. ಈ ಚುನಾವಣೆ ಆನೇಕಲ್ ನಗರದಲ್ಲಿ ಇರತಕ್ಕಂಥ ಅಭಿ ನಡೀದ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಮತ್ತು ನಾಗರಿಕ ಸ್ನೇಹಿ ಪುರಸಭೆ ಏನಿದೆ ಇದು ನಡೀತಾ ಇಲ್ಲ ಅನ್ನೋದನ್ನು ತೋರಿಸುವಂಥ ಉದ್ದೇಶದಿಂದ ಈ ಚುನಾವಣೆ ಇತ್ತು. ಭಾರತೀಯ ಜನತಾ ಪಕ್ಷ ಈ ಅವಧಿಗೆ ನಡೆದಂತಹ ಚುನಾವಣೆಯಲ್ಲಿ ಹತ್ತು ಸ್ಥಾನಗಳನ್ನು ಪಡೆದಿತ್ತು. ಕಾಂಗ್ರೆಸ್ ಪಕ್ಷ ಹದಿನೇಳು ಸ್ಥಾನಗಳನ್ನು ಪಡೆದಿತ್ತು. ಎಂ ಪಿ ಮತ್ತು ಎಮ್ ಎಲ್ ಎ ಎಲ್ಲ ಸೇರಿ ಅವರು ಇಪ್ಪತ್ತೊಂಬತ್ತು ಜನ ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಜನ ಇದ್ದರು, ಹತ್ತೊಂಬತ್ತು ಜನ ಇದ್ದರು, ಇಪ್ಪತ್ತೊಂಬತ್ತು ಒಟ್ಟು ಹತ್ತೊಂಬತ್ತು ಜನ ಇದ್ದರು. ನಾವು ಹತ್ತೇ ಜ ಹತ್ತೇ ಜನ ಪುರಸಭಾ ಸದಸ್ಯರಿದ್ದಿದ್ದು. ಆದರೆ ಇವರು ಅಭಿವೃದ್ಧಿ ಮಾಡುವಂಥ ದಿಕ್ಕು, ಅಭಿವೃದ್ಧಿ ಮಾಡುವಂಥ ಗುರಿಯನ್ನು ಮರೆತು ಎಲ್ಲ ಅಕ್ರಮ ನಿವೇಶನಗಳನ್ನು ಮತ್ತು ನಾಗರಿಕರಿಗೆ ಸಮಸ್ಯೆ ಆಗುವಂಥ ಕೆಲಸಗಳನ್ನು ಮಾಡ್ಕೊಂಡ್ಬಂದಂಥ ಉದ್ದೇಶದಿಂದ ಈ ಬಾರಿ ಬದಲಾವಣೆ ಮಾಡಬೇಕು ಅನ್ನೋ ಉದ್ದೇಶ ನಾಗರಿಕರಿಗಿದ್ರೂ ಆ ಸ್ಥಿತಿ ಇಲ್ದಿರ ಇರೋದ್ರಿಂದ ಪುರಸಭಾ ಭಾರತೀಯ ಜನತಾ ಪಕ್ಷದ ಪುರಸಭಾ ಸದಸ್ಯರುಗಳಿಂದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಮನಸ್ಥಿತಿಯಲ್ಲಿ ಆರೈಸ್ತಾ ಇದ್ರು. ಆ ಉದ್ದೇಶ ಇವತ್ತು ಈಡೇರಿದೆ.
ಅದೇ ಕಾಂಗ್ರೆಸ್ಸಿನ ಸ್ಥಿತಿ ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ಕಾಂಗ್ರೆಸ್ಸು ಭಾರತೀಯ ಜನತಾ ಪಕ್ಷದ ಸದಸ್ಯನನ್ನ ಪುರಸಭಾ ಅಧ್ಯಕ್ಷನಾಗಿ ಮಾಡುವಂಥ ಸ್ಥಿತಿಗೆ ಬಂದಿದೆ. ಇವರ ಪಕ್ಷ ರಾಷ್ಟ್ರೀಯ ಪಕ್ಷ ಅನ್ನೋದಕ್ಕಿಂತನೂ ಇವರ ನಾಯಕರೇ ಇವಾಗ ಹೇಳ್ತಾ ಇದ್ರು ಸಮಾನ ಮನಸ್ಥಿತಿಯವರು ಅಂತ. ಸಮಾನ ಮನಸ್ಥಿತಿಯ ಜನಗಳನ್ನ ಒಗ್ಗೂಡಿಸಿ ಆಡಳಿತ ಮಾಡುವಂಥ ಸ್ಥಿತಿಗೆ ರಾಷ್ಟ್ರೀಯ ಪಕ್ಷ ಬಂದಿರೋದು ಒಂದು ದುರ್ದೈವ. ಇಂತಹ ಸ್ಥಿತಿಗೆ ಬರೋದಕ್ಕೆ ಕಾರಣ ಅದರದ ಮಾಜಿ ಅಧ್ಯಕ್ಷ ಹೇಳ್ತಾ ಇದ್ರು, ಯಾರೋ ದುರ್ಯೋಧನ ಶಕುನಿ ಎಲ್ಲಾನು. ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಯಾರು ಶಕುನಿ ಯಾರು ದುರ್ಯೋಧನ ಅನ್ನೋದ್ರನ್ನೆಲ್ಲನೂ ಅರ್ಥ ಆಗೋ ರೀತಿಯಲ್ಲಿ ಈ ಚುನಾವಣೆ ನಡೆದಿದೆ. ಆಡಳಿತ ಮಾಡಿದಂತಹ ಮಾಜಿ ಅಧ್ಯಕ್ಷರು ಅವರ ಅವಧಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀಡಬೇಕಾದಂತಹ ಅವಕಾಶಗಳನ್ನೆಲ್ಲ ಕುಂಠಿತಗೊಳಿಸಿ ಅಭಿವೃದ್ಧಿ ಕೆಲಸಗಳನ್ನ ನಿಲ್ಲಿಸಿದರ ಪರಿಣಾಮ ಇವತ್ತು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಬಾರ ಪುರಸಭೆಯಲ್ಲಿ ಆಡಳಿತ ಮಾಡುವಂಥ ಸ್ಥಿತಿ. ಮೂರು ಬಾರಿ ಶಾಸಕರಾದಂತಹ ಶಾಸಕರು ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರಿಗೆ ಅಧ್ಯಕ್ಷರು ಮಾಡುವಂಥ ಸ್ಥಿತಿ ಬಂದಿರೋದು ತುಂಬ ದುರ್ದೈವ ಅಂತ. ಭಾರತೀಯ ಜನತಾ ಪಕ್ಷ ಹತ್ತು ಸ್ಥಾನ ಇದ್ರೂ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರೇ ಅದಕ್ಕೆ ಅಧ್ಯಕ್ಷರಾಗುವಂಥ ಸ್ಥಿತಿಗೆ ಬಂದಿದೆ ಅಂದರೆ ಇದರ ಕಾಂಗ್ರೆಸ್ ಆಡಳಿತದ ಏನಿದೆ ಅದರಲ್ಲಿ ನಡ್ತಕ್ಕ ನಡೀತಾ ಇರ್ತಕ್ಕಂಥ ದುರಾಡಳಿತದ ಸ್ಥಿತಿಯೇ ವಿನಃ ಬೇರೆ ಏನೂ ಅಲ್ಲ. ನಾವು ಅಭಿವೃದ್ಧಿ ಮೂಲಭೂತ ಸೌಕರ್ಯಗಳು ಅಂತ ಹೇಳ್ತಾ ಇದ್ದಾರೆ ನಮ್ಮ ಶಾಸಕರು. ಅವರು ಹೇಳಿದಂಥ ಸ್ಥಿತಿ ನಿಜಾನೇ. ಮೂಲಭೂತ ಸೌಕರ್ಯಗಳು ಕಸ ತೆಗೆಯೋದು ಎಷ್ಟು ದಿವಸಕ್ಕೆ ತೆಗಿತಾ ಇದ್ದಾರೆ, ಚರಂಡಿ ತೆಗೆಯೋದು ಎಷ್ಟು ದಿವಸಕ್ಕೆ ತೆಗಿತಾ ಇದ್ದಾರೆ, ಆಮೇಲಿಂದ ನೀರು ಬರೋದು ಇಪ್ಪತ್ತು ದಿವಸಕ್ಕೆ ಕಾವೇರಿ ನೀರು ಬಂದರೆ ಆನೇಕಲ್ಲಲ್ಲಿ ಎರಡು ದಿವಸ ಮೂರು ದಿವಸಕ್ಕೆ ನೀರು ಬರುತ್ತೆ ಅನ್ನುವಂಥ ಸ್ಥಿತಿಯನ್ನು ಮನಸ್ಥಿತಿಯನ್ನು ಇದ್ದಂತಹ ಜನಕ್ಕೆ ಇಪ್ಪತ್ತು ದಿವಸಕ್ಕೆ ನೀರು ಬರ್ತಾ ಇದೆ. ಆನೇಕಲ್ ಕಸವನ್ನು ವಿಲೆ ಮಾಡೋದಕ್ಕೆ ಬಿ ಬಿ ಎಂ ಪಿಗೆ ಅದನ್ನು ಸಾಗಿಸುವಂಥ ಆದೇಶ ಆಗಿದ್ರೂ ಸಹ ಇದನ್ನು ಅದನ್ನು ನಿಲ್ಲಿಸಿ ಅವರು ಇಲ್ಲೇ ತಂದು ಜನಕ್ಕೆ ಸಮಸ್ಯೆ ಆಗ್ತಾ ಇದೆ ಮಾಡುವಂಥ ಸ್ಥಿತಿಯಲ್ಲಿದ್ದಾರೆ. ಆನೇಕಲ್ ನಾಗರಿಕರಿಗೆ ಈ ದುರಾಡಳಿತ ಹೋದ್ರೆ ಸಾಕು ಅಂತ ಇದ್ದ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರನ್ನ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಂಥ ಜನಕ್ಕೆ ಇವತ್ತು ಶುಭ ದಿನವಾಗಿದೆ. ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರೋದು ನಮಗೆಲ್ಲ ಸಂತೋಷನೇ. ಆದರೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಅಧ್ಯಕ್ಷರು ಮಾಡುವಂಥ ಸ್ಥಿತಿ ಕಾಂಗ್ರೆಸ್ ಬಂದಿರೋದನ್ನು ನಮಗೆ ತುಂಬ ಸಂತೋಷ. ಮುಂದಿನ ದಿನಗಳಲ್ಲಿ ಇದರ ಈ ಜನಕ್ಕೆ ಯಾವ ರೀತಿಯಾದಂಥ ಮನಸ್ಥಿತಿ ಇದೆ, ಕಾಂಗ್ರೆಸ್ ಮೇಲೆ ಎಷ್ಟು ದ್ವೇಷ ಇದೆ, ಕಾಂಗ್ರೆಸ್ನವರು ಅವರ ಅವರ ಪಕ್ಷದ ಸದಸ್ಯನನ್ನ ಒಬ್ಬ ಅಧ್ಯಕ್ಷನ ಮಾಡೋದಕ್ಕೂ ಆಗದಿದ್ದ ಸ್ಥಿತಿಯಲ್ಲಿ ಇದ್ದಾರೆ ಅನ್ನೋದಕ್ಕೆ ಅಯ್ಯೋ ಅನ್ನೋದನ್ನು ನೋಡಿದ್ರೆ ಅಂದರೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಇಂತಹ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನು ಅವರು ಎದುರಿಸಬೇಕಾಗ್ತೈತೆ. ಸಮಾನ ಮನಸ್ಥಿತಿಯವರ ಜೊತೆಯಲ್ಲೇ ಇವರು ಕೆಲಸ ಮಾಡಲಿ, ಪಕ್ಷವನ್ನ ಸಮಾನ ಮನಸ್ಥಿತಿಯವರ ಕೈಯಲ್ಲಿ ಇಟ್ಬಿಡ್ಲಿ, ಇಡುವಂಥ ದ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇಡುವಂಥ ದಿನ ಬಂದಿದ್ದಕ್ಕೆ ತುಂಬ ಸಂತೋಷ.